MCU ಒಳಗಡೆ ಜಾಂಬೀಸ್ ಹೆಂಗ್ ಬಂತು ಅಂತ ಕೇಳಿದ್ರೆ, ವೆಲ್, ಅದಕ್ಕೆ ಕಾರಣ ಇವರೇ ಕಣ್ರಿ, ಜಾನೆಟ್. ಕ್ವಾಂಟಮ್ ರಮ್ ನಲ್ಲಿ ಜಾನೆಟ್ ಕಳ್ದೋಗಿರ್ಬೇಕಾದ್ರೆ ಹ್ಯಾಂಕ್ ಜಾನೆಟ್ ನ ಕರ್ಕೊಂಡ್ ಬರ್ಬೇಕು ಅಂತ ಕ್ವಾಂಟಮ್ ರಮ್ ಗೆ ಹೋಗ್ತಾನೆ. ಕ್ವಾಂಟಮ್ ರಮ್ ನಲ್ಲಿ ಯಾರಿಗೂ ಗೊತ್ತಿಲ್ಲದೆ ಇರುವ ಮಲ್ಟಿವರ್ಸ್ ನಲ್ಲಿ ಒಂದು ವೈರಸ್ ಅಟ್ಯಾಕ್ ಆಗಿರುತ್ತೆ. ಆ ವೈರಸ್ ಇಂದ ಹ್ಯಾಂಕ್ ಪಿಂಗ್ ಜಾನೆಟ್ ನ ಕಾಪಾಡ್ಬೇಕು ಅಂತ ಈ ಭೂಮಿಗೆ ಕರ್ಕೊ ಬಂದ್ಬಿಡ್ತಾನೆ. 24 ಗಂಟೆಯಲ್ಲಿ ಪೂರ್ತಿ ಅಮೆರಿಕಾನು ಅಟ್ಯಾಕ್ ಆಗುತ್ತೆ. ಅವೆಂಜರ್ಸ್ ಕೈಯಿಂದಾನು ತಡಿಯಕ್ ಆಗ್ತಿಲ್ಲ ಅಂದ್ರೆ ಯೋಚನೆ ಮಾಡಿ ನೋಡಿ. ಓವರ್ ನೈಟ್ ನಲ್ಲಿ ಅವ್ರ ಹೆಂಡತಿನ ಕಾಪಾಡ್ತೀನಿ ಅಂತ ಪೂರ್ತಿ ಅಮೆರಿಕಾನೇ ಬಲಿ ಕೊಟ್ಬಿಟ್ಟ ನಮ್ಮ ಹ್ಯಾಂಕ್ ಪಿಂಗ್. ಈ ವೈರಸ್ ನ ತಡಿಯಕ್ಕೆ ಇನ್ಸ್ಟಂಟ್ ಆಗಿ ಇರುವ ಒಂದು ದಾರಿ ಅಂದ್ರೆ ಮೈಂಡ್ ಸ್ಟೋನ್. ಅದರಿಂದ ಬರುವ ಫ್ರೀಕ್ವೆನ್ಸಿ ಜಾಂಬೀಸ್ ನ ಮೈಂಡ್ ನ ಕಂಟ್ರೋಲ್ ಮಾಡುತ್ತೆ. ಜಾಂಬೀಸ್ ನ ಹುಚ್ಚಿಡಿದಿರುವ ಪ್ರಾಣಿ ತರ ಇಲ್ದಿರ ಶಾಂತವಾಗಿ ಚೇಂಜ್ ಮಾಡಬಹುದು ಮೈಂಡ್ ಸ್ಟೋನ್ ಇಂದ. ಜಾಂಬೀಸ್ ನ ಶಾಂತ ಮಾಡ್ಬಿಟ್ರೆ ಅದು ಯಾರಿಗೂ ಕಚ್ಚೋದಿಲ್ಲ, ವೈರಸ್ ಹರಡೋದಿಲ್ಲ. ಜಾಂಬೀಸ್ ನ ಟ್ರೀಟ್ ಮಾಡಿ ಮನುಷ್ಯನ್ ತರ ಮಾಡಕ್ಕಾಗಲ್ಲ, ಆದ್ರೆ ವೈರಸ್ ನ ತಡಿಬಹುದು. ಹರಡದೇ ಇರೋ ತರ ತಡೆಯೋದಕ್ಕೆ ಯಾವ ತರ ಎಲ್ಲ ಬುದ್ಧಿ ಯೂಸ್ ಮಾಡ್ಬೇಕು ನೋಡಿ. ಈ ವೈರಸ್ಸಿನ ಸ್ಪೆಷಾಲಿಟಿನೇ ಕಂಪ್ಲೀಟ್ ಆಗಿ ನಿಮ್ಮನ್ನ ಸಾಯಿಸ್ದಿರಾ ನಿಮ್ಮಲ್ಲಿರೋ ಸ್ಕಿಲ್ ನ ಇಟ್ಕೊಂಡಿರುತ್ತೆ. ಫಾರ್ ಎಕ್ಸಾಂಪಲ್, ಹಾಕೈಗೆ ಅಟ್ಯಾಕ್ ಮಾಡಿದ್ರೆ ಹಾಕೈ ಹತ್ರ ಇರುವ ಬಿಲ್ಲು ಬಿಡುವ ಟೆಕ್ನಿಕ್ ನ ಇಟ್ಕೊಂಡು ಇದು ಕಂಪ್ಲೀಟ್ ಆಗಿ ಯೂಸ್ ಮಾಡ್ಕೊಳ್ಳುತ್ತೆ. ಸಿಂಪಲ್ ಆಗಿ ಹೇಳಿದ್ರೆ ಒಬ್ಬನ ಸ್ಕಿಲ್ ನ ಅಳಿಸದೇ ಇರುವ ಒಂದು ಒಳ್ಳೆಯ ವೈರಸ್ ಅಂತ ಹೇಳ್ಬೋದು. ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.